ಕರ್ನಾಟಕ ಅರೆಭಾಷಾ ಅಕಾಡೆಮಿಯು ವಾರ್ಷಿಕ ಗೌರವ ಪ್ರಶಸ್ತಿಗಳನ್ನು ಪ್ರಕಟ ಮಾಡಿವೆ. ಇದೇ 28ರಂದು ಮಡಿಕೇರಿಯ ಕೊಡಗು ಗೌಡ ಸಮಾಜದಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ಅಕಾಡೆಮಿ ಅಧ್ಯಕ್ಷ ಸದಾನಂದ ಮಾವಜಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. 2022 ಹಾಗೂ 23ನೇ ಸಾಲಿನ ಗೌರವ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತಿದ್ದು, ಪ್ರಶಸ್ತಿಯು 50,000 ನಗದು ಹಾಗೂ ಪ್ರಶಸ್ತಿ ಪತ್ರವನ್ನು ಒಳಗೊಂಡಿದೆ ಎಂದು ಅವರು ಮಾಹಿತಿ ನೀಡಿದರು. 2022ನೇ ಸಾಲಿನ ಪ್ರಶಸ್ತಿಗೆ ಸಂಶೋಧನೆ ಮತ್ತು ಸಾಹಿತ್ಯ ಸೇವೆಗಾಗಿ ಕೊಡಗಿನ ಡಾಕ್ಟರ್ ಕಾವೇರಿ ಮನೆ ಭೋಜಪ್ಪ, ಸಾಂಸ್ಕೃತಿಕ ಸಾಧನೆಗಾಗಿ ತುಂತಜೆ ಗಣೇಶ್ ಮತ್ತು ಶಿಕ್ಷಣ ಮತ್ತು ವೈದ್ಯಕೀಯ ಸಾಧನೆಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಡಾಕ್ಟರ್ ಕೆವಿ ಚಿದಾನಂದ ಆಯ್ಕೆಯಾಗಿದ್ದಾರೆ. 2023ನೇ ಸಾಲಿನ ಗೌರವ ಪ್ರಶಸ್ತಿಗೆ ಸಾಹಿತ್ಯ ಮತ್ತು ಶಿಕ್ಷಣ ಸೇವೆಗಾಗಿ ಕೊಡಗಿನ ಕುಯಿತೋಡು ದಾಮೋದರ, ಸಾಮಾಜಿಕ ಸಾಧನೆಗಾಗಿ ಕುಡಕಂಡಿ ಕಾವೇರಮ್ಮ ಸೋಮಣ್ಣ ಹಾಗೂ ಅಧ್ಯಯನ ಮತ್ತು ಸಂಶೋಧನೆಗಾಗಿ ದಕ್ಷಿಣ ಕನ್ನಡದ ಎಕೆ ಹಿಮಕರ ಆಯ್ಕೆಯಾಗಿದ್ದಾರೆ ಎಂದು ಸದಾನಂದ ಮಾವೋಜಿ ತಿಳಿಸಿದರು. ಸಮಾರಂಭದಲ್ಲಿ ಅಕಾಡೆಮಿಯ ಹಿಂದಿನ ಅವಧಿಯಲ್ಲಿ ನಡೆಸಿದ ಫೆಲೋಶಿಪ್ ಸಂಶೋಧನಾ ಪುಸ್ತಕವನ್ನು ಬಿಡುಗಡೆ ಮಾಡಲಾಗುವುದು. Doctor Purushottam, Bekal Leelavathi, Lokesh Perlampadi, KR Tejakumar, DC Nanjunda ಮತ್ತು ಸೀತಾರಾಮ ಕೇಪಳ ಅವರ ಪ್ರಬಂಧಗಳನ್ನು ಬರೆದಿದ್ದಾರೆ. ಅಲ್ಲದೆ ಹೊಸದಾಗಿ ಪ್ರಕಟಣೆಗೆ ವಿಮಲಾ ಅರುಣ್ ಅವರ ಕುಂತ್ರಿ, ಕುಕ್ಕನೂರು ರೇಷ್ಮಾ ಅವರ ಕಥಾ ಸಂಕಲನ, ಲೀಲಾ ದಾಮೋದರ್ ಅವರ ಸಾಲು ದೀಪಗಳು ಎಂಬ ಬರಹಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ಸದಾನಂದ್ ಮಾವೋಜಿ ಹೇಳಿದರು.
2022 ಮತ್ತು 2023ನೇ ಅರೆಭಾಷೆ ಗೌರವ ಪ್ರಶಸ್ತಿ ಪ್ರದಾನವನ್ನು ನಾವು ಮಾಡಲಿಕ್ಕಿದ್ದೇವೆ. ಅದರಲ್ಲಿ 2022ರಲ್ಲಿ ಡಾಕ್ಟರ್ ಕಾವೇರಿ ಮನೆ ಭೋಜಪ್ಪ ಕೊಡಗು ಭಾಗದವರು, ಅದೇ ರೀತಿ ಶ್ರೀ ತುಂತಜೆ ವೆಂಕಟೇಶ್ ಕೊಡಗು ಭಾಗದವರು, ಡಾಕ್ಟರ್ KV Chidananda Dakshina Kannada ಭಾಗದವರು. ಅದೇ ರೀತಿ 2023ರ ಗೌರವ ಪ್ರಶಸ್ತಿಯನ್ನು ಕುಯ್ತೋಡು ದಾಮೋದರ ರವರಿಗೆ, ಅದೇ ರೀತಿ AK Himakar ಅವರಿಗೆ, ಅದೇ ರೀತಿ ಶ್ರೀಮತಿ ಕೂಡಕಂಡಿ ಕಾವೇರಮ್ಮ ಸೋಮಣ್ಣರವರಿಗೆ ನಾವು ಒಟ್ಟು 6 ಜನರಿಗೆ ಗೌರವ ಪ್ರಶಸ್ತಿಯನ್ನು ಕೊಡಲಿಕ್ಕೆ ಈಗಾಗಲೇ ನಾವು ಅಕಾಡೆಮಿಯ ಸರ್ವ ಸದಸ್ಯರ ಸಭೆಯಲ್ಲಿ ತೀರ್ಮಾನಿಸಿದ್ದೇವೆ. ಈ ನಿಟ್ಟಿನಲ್ಲಿ ನಾವು 28 ಫೆಬ್ರವರಿಯಲ್ಲಿ ನಾವು ಶುಕ್ರವಾರದ ದಿವಸ ಅವತ್ತು ಕಾರ್ಯಕ್ರಮವನ್ನು ವಿವಿಧ ಗಣ್ಯರ ಸಮ್ಮುಖದಲ್ಲಿ ನಾವು ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ಅದರ ಜೊತೆ ಜೊತೆಗೆ ಪುಸ್ತಕ ಬಿಡುಗಡೆಯನ್ನು ನಾವು ಮಾಡಲಿಕ್ಕಿದ್ದೇವೆ. ಈಗಾಗಲೇ ಈ ಹಿಂದಿನ ನಮ್ಮ ಅಕಾಡೆಮಿಯ ವತಿಯಿಂದ ನಾವು ಈಗಾಗಲೇ ಫೆಲೋಶಿಪ್ ಪುಸ್ತಕವನ್ನು ನಾವು ಆಹ್ವಾನಿಸಿದ್ದೇವೆ. ಆ ಫೆಲೋಶಿಪ್ ಪ್ರಬಂಧ ಈಗಾಗಲೇ ತಯಾರಾಗಿದೆ. ಇದನ್ನು ಈ ಹಿಂದೆ ಬಿಡುಗಡೆ ಆಗಬೇಕಿತ್ತು, ಕಾರಣಾಂತರದಿಂದ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ನಮ್ಮ ಈ ಅವಧಿಯಲ್ಲಿ ನಾಡ್ದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಜೊತೆಗೆ ನಾವು ಈ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಅದರ ಜೊತೆಗೆ ನಾವು ಈಗಾಗಲೇ ಪತ್ರಿಕೆಯ ಮೂಲಕ ನಾವು ಪುಸ್ತಕವನ್ನು ಆಹ್ವಾನಿಸಿ ಅದರ ಆಯ್ಕೆಯನ್ನು ಮಾಡಿ ಅದನ್ನು ನಾವು ಪ್ರಕಟ ಮಾಡಲಿಕ್ಕಿದ್ದೇವೆ. ಆ ಕಾರ್ಯಕ್ರಮ ಸಹ ಅದೇ ದಿವಸ ನಡೀಲಿಕ್ಕಿದೆ. ಅದರ ಜೊತೆಗೆ ಅರೆಭಾಷೆ ಮಾತನಾಡತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರ ಜನಾಂಗದ ಕಲಾವಿದರಿಗೆ ವಾದ್ಯ ಪರಿಕರಗಳನ್ನ ನಾವು ಅಕಾಡೆಮಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾವು ಕೊಡಮಾಡಲಿಕ್ಕಿದ್ದೇವೆ. ಅದನ್ನು ಅದೇ 28ನೇ ತಾರೀಕಿನ ಕಾರ್ಯಕ್ರಮದಲ್ಲಿ ನಾವು ಕೊಡಲಿಕ್ಕೆ ನಾವು ತಯಾರಾಗಿ ಇದ್ದೇವೆ. ಅದೇ ರೀತಿ ಕಾವೇರಿ ಮನೆ ಭೋಜಪ್ಪ ಅವರು ಸಂಶೋಧನೆ ಮತ್ತು ಅರೆಭಾಷೆ ಸಾಹಿತ್ಯದ ಕುರಿತಾಗಿ ಬಹಳಷ್ಟು ಸೇವೆಯನ್ನು ಸಲ್ಲಿಸಿದ ಕಾರಣ ಹಿರಿಯರಾದ ಕಾವೇರಿ ಮನೆ ಭೋಜಪ್ಪ ಗೌಡರಿಗೆ ನಾವು ಸನ್ಮಾನ, ಗೌರವ ಪ್ರಶಸ್ತಿಯನ್ನು 2022ಕ್ಕೆ, 22ರ ಗೌರವ ಪ್ರಶಸ್ತಿಯನ್ನು ನೀಡಲಿಕ್ಕಿದ್ದೇವೆ. ಅದೇ ರೀತಿ ತುಂತಜೆ ಗಣೇಶ್ ಅವರು, ವೆಂಕಟೇಶ್ ಅವರಿಗೆ ಎರಡು ಹೆಸರಿದೆ, ತುಂತಜೆ ವೆಂಕಟೇಶ್ ಮತ್ತು ಗಣೇಶ್, ಅರೆಭಾಷೆ ಮತ್ತು ಸಾಂಸ್ಕೃತಿಕ ಸೇವೆಗಾಗಿ ಅವರನ್ನು ಗುರುತಿಸಿ ನಾವು ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಡಾಕ್ಟರ್ ಕೆ.ವಿ. ಚಿದಾನಂದ ಅವರು ವೈದ್ಯಕೀಯ ಶಿಕ್ಷಣ ಮತ್ತು ವೈದ್ಯಕೀಯ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಬಹಳಷ್ಟು ಸೇವೆಯನ್ನು ಸಲ್ಲಿಸಿದವರು. ಅವರು ಕುರುಂಜಿ ವೆಂಕಟರಮಣ ಗೌಡ ರವರ ಸುಪುತ್ರರಾಗಿ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಪ್ರಸ್ತುತ ಅಧ್ಯಕ್ಷರಾಗಿ ಅವರು ಬಹಳಷ್ಟು ಶಿಕ್ಷಣ ಸಂಸ್ಥೆಯನ್ನು ನಡೆಸಿಕೊಂಡು ಬಂದಿದ್ದಾರೆ. ಬಡವರ ಬಗ್ಗೆ ಅತೀವ ಕಾಳಜಿ ಇರತಕ್ಕಂಥ ಡಾಕ್ಟರ್ ಕೆ.ವಿ. ಚಿದಾನಂದರನ್ನ ನಾವು 2022ರ ಗೌರವ ಪ್ರಶಸ್ತಿಗೆ ಆಯ್ಕೆ ಮಾಡಿ ಅವರಿಗೆ ಗೌರವ ಪ್ರಶಸ್ತಿಯನ್ನು.
ಗೋಷ್ಠಿಯಲ್ಲಿ ಅಕಾಡೆಮಿ ಸದಸ್ಯರಾದ ಪುಳಕಂಡ ಸಂದೀಪ್ ಮತ್ತು ಪೊನ್ನಚ್ಚನ ಮೋಹನ್ ಉಪಸ್ಥಿತರಿದ್ದರು.